ವಿಶೇಷವಾಗಿ ಇವಾಗೆಲ್ಲ ನೋಡ್ತಾ ಇದ್ದೀರಿ, ದಿನ ಬೆಳಗ್ಗೆ ಇದ್ದರೆ ಮಂಜುನಾಥನ ಧರ್ಮಕ್ಷೇತ್ರದ ವ್ಯವಸ್ಥೆಗೆ ಹಲವಾರು ಗೊಂದಲಗಳನ್ನು ಮೂಡಿಸಿ ಸಮಾಜದಲ್ಲಿ ಒಡಕು ತರುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ BJP ಪಕ್ಷನೂ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಏನು ತನಿಖೆನ ಮಾಡ್ತಿರೋಂಥದ್ದು ಇವತ್ತು ಅದ್ರ ಪಾಡ್ಗೆ ಅದು ಮುಗೀಲಿ. ಭಕ್ತರ ಮತ್ತು ಭಗವಂತನ ಸಂಬಂಧ ಏನಿದೆ, ಆ ಸಂಬಂಧದ ನಂಬಿಕೆಯನ್ನು ಇಟ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ನಾವೆಲ್ಲ KUNIGAL ತಾಲೂಕಿಂದ ಧರ್ಮಸ್ಥಳದ ಭಕ್ತಾದಿಗಳನ್ನು ಧರ್ಮಸ್ಥಳಕ್ಕೆ ನಾವು ಕರ್ಕೊಂಡು ಹೋಗ್ತಾ ಇದ್ದೇವೆ. ಇದು ಪಾರ್ಟಿ ಒಂದು ಪಕ್ಷದ ಪಕ್ಷಿ ನೋಟದಲ್ಲಿ ಮಾಡ್ತಾ ಇಲ್ಲ ನಾವು. ಯಾರ್ಯಾರು ಧರ್ಮಸ್ಥಳಕ್ಕೆ ಮಂಜುನಾಥನ ಆಶೀರ್ವಾದವನ್ನು ಪಡಿಬೇಕು ಅಂತ ಇಚ್ಛೆ ಇದ್ದಾರೆ, ಎಲ್ಲ ಭಕ್ತಾದಿಗಳಿಗೂ ಅವ್ರನ್ನ ಕರ್ಕೊಂಡು ಹೋಗುವಂಥ ಜವಾಬ್ದಾರಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಇವಾಗೆಲ್ಲ ನೋಡ್ತಾ ಇದ್ದೀರಿ, ದಿನ ಬೆಳಗ್ಗೆ ಇದ್ದರೆ ಮಂಜುನಾಥನ ಧರ್ಮಕ್ಷೇತ್ರದ ವ್ಯವಸ್ಥೆಗೆ ಹಲವಾರು ಗೊಂದಲಗಳನ್ನು ಮೂಡಿಸಿ ಸಮಾಜದಲ್ಲಿ ಒಡಕು ತರುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ BJP ಪಕ್ಷನೂ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಏನು ತನಿಖೆನ ಮಾಡ್ತಿರೋಂಥದ್ದು ಇವತ್ತು ಅದ್ರ ಪಾಡ್ಗೆ ಅದು ಮುಗೀಲಿ. ಭಕ್ತರ ಮತ್ತು ಭಗವಂತನ ಸಂಬಂಧ ಏನಿದೆ, ಆ ಸಂಬಂಧದ ನಂಬಿಕೆಯನ್ನು ಇಟ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಈ ಸವಾಲನ್ನು ಮಂಜುನಾಥನು ಗೆದ್ದು ಬರ್ತಾನೆ ಅಂತ ನಾನು ಇದೆಲ್ಲದ್ರ ವಿಚಾರದಲ್ಲಿ ವಿಶ್ವಾಸವಿದೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆನೂ ಸಾಕಷ್ಟು ಗೌರವ ಇದೆ. ಇವತ್ತು BJP ಪಕ್ಷದವ್ರಿಗೆ ಒಂದು ಮಾತನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವತ್ತೂ ಇರದಂಥ ಗೊಂದಲಗಳನ್ನು ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡ್ತಿರೋಂಥದ್ದನ್ನು ಬದಲಾವಣೆಯ ಚಿಂತನೆಯಲ್ಲಿ ಹೋಗಬೇಕು ಅನ್ನೋದನ್ನು ಸಹ ನಿಮ್ಮ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಇದು ಇತಿಹಾಸ 5000 ವರ್ಷದಿಂದ ಇತಿಹಾಸ ಇರೋಂಥ ಭಾಳಷ್ಟು ಹಿಂದೂ ಒಂದು ಸಂಸ್ಕೃತಿ ಇದೆ. ಅದನ್ನು ಕದಡನ್ಸಂಥ ಭಾವನೆಗಳ ಮೂಲಕ ರಾಜಕೀಯ ಮಾಡೋಂಥ ವ್ಯವಸ್ಥೆನ ಬದಲಾವಣೆ ಆಗಲಿ ಅಂತ ನಾನು ಅವರನ್ನ ನಿಮ್ಮ ಮೂಲಕ ಕೇಳ್ಕೊತೇನೆ. ಧನ್ಯವಾದ.
ಸರ್, ಇನ್ನೊಂದು ಸರ್, ಶನಿವಾರ ಎಷ್ಟು ವೆಹಿಕಲಲ್ಲಿ ಎಷ್ಟು ಜನ ಹೋಗ್ತಾರೆ ಸರ್?
ನಾನು ಒಂದು 200 ಜನ ಅಂತ ಅಂದ್ಕೊಂಡು, 200 ಗಾಡಿಗಳು ಅಂತ ಅಂದ್ಕೊಂಡಿದ್ದೆ. ಈಗ ತಾನೇ ಇವರೆಲ್ಲ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸು ಮತ್ತು ನಮ್ಮ ನಾಯಕರುಗಳೆಲ್ಲ 350 ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನೋಡೋಣ, ಜಾಸ್ತಿ ಆಗ್ಬೋದು ಅಂತ ಅನಿಸುತ್ತೆ.